ನಮಸ್ಕಾರ. ಆರೋಗ್ಯಕ್ಕೆ ಆಯುರ್ವೇದ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಡಾಕ್ಟರ್ Mallikarjuna Dambala ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆ ಆಯುರ್ವೇದವನ್ನ ನಮ್ಮ ಜೀವನ ಪದ್ಧತಿಯಾಗಿಸಿಕೊಳ್ಳುವಂಥ ಒಂದು ಕಲೆಯ ಬಗ್ಗೆ ಅವರು ನಮ್ಮ ಜೊತೆ ವಿಸ್ತಾರವಾಗಿ ಮಾತಾಡ್ತಾ ಇದ್ದಾರೆ ಈ ಸರಣಿ ಕಾರ್ಯಕ್ರಮಗಳಲ್ಲಿ. ಆಯುರ್ವೇದ ಒಂದು ಜೀವನ ಕ್ರಮವಾದಾಗ ಮಾತ್ರ ಬಹುಶಃ ನಾವು ಆಸ್ಪತ್ರೆ ರಹಿತ ಆರೋಗ್ಯಯುತ ಜೀವನವನ್ನ ನಾವು ಅಳವಡಿಸ್ಕೊಳ್ಬಹುದು. ಮತ್ತೆ ಅದು ಒಂದು ಜೀವನ ಕ್ರಮವಾಗಿ ಬೆಳೀತಾ ಬರುತ್ತೆ. ವರ್ಷದಿಂದ ವರ್ಷಕ್ಕೆ ಮೆಡಿಕಲ್ ಇನ್ಶೂರೆನ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಯಾರಾದರೂ ಹುಷಾರ್ ತಪ್ಪಿದ್ರೆ ಮೊದಲು ಮೆಡಿಕಲ್ ಇನ್ಶೂರೆನ್ಸ್ ಇದೆಯಾ ಅಂತ ಕೇಳ್ತಾರೆ. ಅವ್ರಿಗೆ ಹುಷಾರಾಗ್ತಾರಾ ಇಲ್ವಾ ಅನ್ನೋದು ಅವರ ಚಿಂತೆ ಅಲ್ಲ. ಆ ಖರ್ಚು ವೆಚ್ಚಗಳನ್ನ ಭರಿಸುವಂತ ಶಕ್ತಿಯ ಮನೆಯವ್ರಿಗಿದ್ಯಾ, ಮಕ್ಕಳಿಗೆ ಆ ಖರ್ಚನ್ನ ನಿಭಾಯಿಸೋದಕ್ಕೆ ಸಾಧ್ಯನಾ, ಇದು ನಮ್ಮ ಮೊದಲ ಆಲೋಚನೆ ಆಗುತ್ತೆ. ಆರೋಗ್ಯ ಎಷ್ಟು ಮುಖ್ಯವಾಗಿದೆ ಇಂದಿನ ದಿನಗಳಲ್ಲಿ ಅಂತಂದ್ರೆ, ಆಸ್ಪತ್ರೆಗೆ ಹೋಗೋದು ಇದ್ದೇ ಇದೆ, ಆದ್ರೆ ಕಡಿಮೆ ಖರ್ಚಿನಲ್ಲಿ ವಾಪಸ್ ಬರುವಂತೆ ಮಾಡಪ್ಪ ಅಂತ ದೇವರನ್ನ ಬೇಡ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಆದ್ರೆ ಸ್ವಲ್ಪ ನಾವು ಸೂಕ್ಷ್ಮವಾಗಿ ಬದುಕಿದ್ರೆ, ನಮ್ಮ ಜೀವನವನ್ನ ಒಂದು ಕಲೆಯಾಗಿಸ್ಕೊಂಡ್ರೆ, ಆಯುರ್ವೇದವನ್ನ ಜೀವನ ಕ್ರಮವಾಗಿಸಿಕೊಂಡ್ರೆ ಈ ಆಸ್ಪತ್ರೆ ಅನ್ನೋದು ಕನಸಿನ ಮಾತಾಗುತ್ತೆ. ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ಕ್ಲಿನಿಕ್ಕಿಗೆ ಓಡ್ ಹೋಗೋದು, ಮಧ್ಯರಾತ್ರಿ ಯಾವುದೋ ಡಾಕ್ಟ್ರಿಗೆ ಫೋನ್ ಮಾಡಿ ಮತ್ಯಾವುದೋ ಒಂದು ಮಾತ್ರೆಯನ್ನ ಬರೆಸ್ಕೊಂಡು ಮಗುವಿಗೋ ಮಕ್ಕಳಿಗೋ ಕೊಡೋದು, ನಾವು ನುಂಗೋದು, ಇದೆಲ್ಲವನ್ನ ಬಿಟ್ಟು ಒಂದು ಒಳ್ಳೆ ಜೀವನ ಕ್ರಮವನ್ನ ನಾವು ಅಳವಡಿಸ್ಕೊಂಡಾಗ ಆರೋಗ್ಯಯುತ ಮನಸ್ಸು, ಆರೋಗ್ಯಪೂರ್ಣ ಜೀವನ ನಮ್ಮದಾಗುತ್ತೆ. ಇದೇ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇದನ್ನ ಹೇಗೆ ನಾವು ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬಹುದು ಅಂತ ನಿರೂಪಿಸ್ತಾ ಬರ್ತಾ ಇದೆ. ಡಾಕ್ಟರ್ Mallikarjuna Dambala ಅವರಂತೂ ಸುವಿಸ್ತಾರವಾಗಿ ಈ ಬಗ್ಗೆ ನಮಗೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಅವರಿಗೆ ಅನೇಕ ಫಾಲೋವರ್ಸ್ ಕೂಡ ಇದ್ದಾರೆ. ಅದು ಅವರ ಯೂಟ್ಯೂಬ್ನಲ್ಲೂ ಕೂಡ ನೀವು ನೋಡಬಹುದು. ನಮ್ಮ Vishwavani Club House, ವಿಶ್ವವಾಣಿ ಟಿವಿನಲ್ಲಿ ಅವರು ಮಾತನಾಡ್ತಾರೆ ನಿರಂತರವಾಗಿ, ಇದೇ ವಿಷಯಗಳನ್ನ ಹಂಚಿಕೊಳ್ತಾ ಇದ್ದಾರೆ. ಅವರು ಇದನ್ನ ಅಭ್ಯಸಿಸ್ತಾ ಇದ್ದಾರೆ ಮತ್ತೆ ಅವರಲ್ಲಿಗೆ ಬಂದವ್ರಿಗೆ ಅದನ್ನ ತಿಳಿಸ್ತಾ ಇದ್ದಾರೆ. ಆದ್ರೆ ಇದನ್ನ ನಾವು ಕೂಡ ಮನಗಂಡು ನಾವು ಅಳವಡಿಸ್ಕೊಂಡಾಗ ಮಾತ್ರ ಅವರ ಮಾತುಗಳಿಗೆ ಸಾರ್ಥಕ್ಯ ಅಂತ ನಾನು ಅನ್ಕೋತೇನೆ. ಅವರ ಮಾತುಗಳನ್ನ ಕೇಳೋದಷ್ಟೇ ಅಲ್ಲ, ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ಅದರ ಪ್ರಾಮುಖ್ಯತೆಯನ್ನ ತಿಳ್ಕೊಳ್ಳೋಣ. ಅದಕ್ಕೆ ಇರುವಂಥ ಪ್ರಾಮುಖ್ಯತೆ ಬಹುಶಃ ನಾವು ಅಳವಡಿಸ್ಕೊಂಡು ಒಂದು ಒಳ್ಳೆಯ ಜೀವನ ಮಾಡಿದಾಗ, ಒಂದು 6 ತಿಂಗಳು ಕ್ಲಿನಿಕ್ಕಿಗೆ ಹೋಗೋದು ತಪ್ಪಿಸ್ಕೊಂಡಾಗ ನಮ್ಗದರ ಬೆಲೆ ಗೊತ್ತಾಗ್ತಾ ಹೋಗುತ್ತೆ, ಹೌದಲ್ವಾ? ಕಳೆದ 6 ತಿಂಗಳಿಂದ ಮುಂಚೆಗಿಂತ ನಾನು ಆರೋಗ್ಯವಾಗಿದ್ದೇನೆ, ನನ್ನ ಜೀವನ ಕ್ರಮ ಬದಲಾಗಿದೆ ಅನ್ನೋ ಹುರುಪು ಹುಟ್ಟತ್ತಲ್ಲ, ಆಗ ನಮ್ಗದರ ಬೆಲೆ ಗೊತ್ತಾಗತ್ತೆ. ಇದೇ ನಿಟ್ಟಿನಲ್ಲಿ ಡಾಕ್ಟರ್ಗೆ ಒಂದು ನಮಸ್ಕಾರವನ್ನ ತಿಳಿಸ್ತಾ, ಡಾಕ್ಟರ್ ನಮಗೆ ನಿರಂತರವಾಗಿ ಈ ಹುರುಪನ್ನ ಹುಟ್ಟಾಕ್ತಿದ್ದೀರಿ.
ನಮಸ್ತೆ.
ನಾನು ಅದೇ ಹೇಳೋದು, ಈ ವಿಷಯಗಳನ್ನ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಬರೀ ತಿಳ್ಕೊಳ್ಳೋದು ಒಂದೇ ಅಲ್ಲ, ಎಲ್ಲೋ ಪ್ರಜ್ಞಾಪೂರ್ವಕವಾಗಿ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಳ್ತಾ ಇದ್ದೇನೆ ಕೂಡ, ಮತ್ತೆ ಸಿಕ್ಕೋರ್ಗೂ ಕೂಡ ಈ ವಿಷಯಗಳನ್ನ ಹೇಳ್ತಾ ಇರ್ತೇನೆ. ಮುಂಚೆ ಇದೆಲ್ಲ ನಮಗೆ ಬಹುಶಃ ಬರೀ ಪದಗಳಾಗಿ ಮಾತ್ರ ಗೊತ್ತಿತ್ತು.
ಹ್ಮ್
ಆಯುರ್ವೇದದಲ್ಲಿ ಇಂಥ ಪದ್ಧತಿಗಳಿದೆ, ಇದನ್ನ ಚಾಲ್ತಿಯಲ್ಲಿಟ್ಟಿದ್ದಾರೆ ಅಥವಾ ಬೇಕಾದವರು ಅದನ್ನು ಮಾಡಿಸ್ಕೋತಾರೆ ಅಂತ ಗೊತ್ತಿತ್ತು. ಆದ್ರೆ ಪ್ರತಿಯೊಬ್ಬರಿಗೂ ಇದು ಯಾಕೆ ಬೇಕು ಅನ್ನುವಂಥ ವಿಷಯ ನಮಗೆ ಮನವರಿಕೆ ಆಗಿರ್ಲಿಲ್ಲ. ಈಗಿದು ನೀವು ಹೇಳ್ತಾ ಹೋದ ಹಾಗೆ ನಮಗೆ ಅರ್ಥ ಆಗೋದೇನು ಅಂದ್ರೆ, ಇದು ಬರೀ ಆರೋಗ್ಯವನ್ನ ಅಥವಾ ಆಯುರ್ವೇದವನ್ನ ಆರಿಸ್ಕೊಂಡವರಿಗೆ ಮಾತ್ರ ಅಲ್ಲ, ಬದುಕಿರೋ ಎಲ್ಲರಿಗೂ ಕೂಡ ಬೇಕಾದಂಥ ಒಂದು ಜೀವನ ಪದ್ಧತಿ, ಜೀವನ ಶೈಲಿ.
ಹ್ಮ್ ಪ್ರತಿಯೊಬ್ಬರಿಗೂ
ಹೀಗಾಗಿ ಆರೋಗ್ಯಕ್ಕಾಗಿ ಆಯುರ್ವೇದ ಯಾಕೆ ಮುಖ್ಯವಾಗತ್ತೆ ಅನ್ನೋದು ನಿಮ್ಮ ಮಾತುಗಳ ಮೂಲಕ ನಮಗೆ ತಿಳಿತಾ ಇದೆ. ನಾವೀಗ ಚೈತನ್ಯ ಗರ್ಭ ಸಂಸ್ಕಾರದ ಬಗ್ಗೆ ಮಾತನಾಡ್ತಿದ್ವಿ. ಆ ತಾಯಿಯ ಗರ್ಭಧಾರಣೆ ಮಾಡಿರುವಂತಹ ಹಂತದಲ್ಲೇ ತಾಯಿಗೆ ಹೇಗೆ ನಾವೊಂದು ಈ ಸಂಸ್ಕಾರವನ್ನು ನೀಡಬಹುದು, ಯಾವ ರೀತಿಯ ಆಹಾರ, ಯಾವ ರೀತಿಯ ಔಷಧ, ಅಮೃತವನ್ನ ನೀಡಬಹುದು, ಮತ್ತೆ ಭಾವಸಂವಾದ ಯಾವ ರೀತಿಯ ತಾಯಿಯ ಜೊತೆ, ತಾಯಿ ಮಗುವಿನ ಜೊತೆ ಮಾಡ್ಬೇಕಾಗತ್ತೆ, ಮತ್ತೆ ಮನೆಯವರು ಆ ತಾಯಿ ಮುಖೇನ ಮಗುವಿನ ಜೊತೆ ಮಾಡ್ಬೇಕಾಗತ್ತೆ.
ಮಗುವಿನ ಜೊತೆ.
ಬಹಳ ಚೆನ್ನಾಗಿ ತಿಳಿಸ್ಕೊಟ್ರಿ ನೀವಿದನ್ನ. ಅದು ಬಹುಶಃ ಗರ್ಭ ಹೊತ್ತಂತ ತಾಯಿಗೆ ಮಾತ್ರ ಅಲ್ಲ, ಮನೆಯಲ್ಲಿ ಇರೋರು ಎಲ್ಲರೂ ಕೂಡ ಒಬ್ಬರ ಜೊತೆ ಒಬ್ರು ಬದುಕಲು ಕಲಿಬೇಕಾದಂತ ಒಂದು ಕಲೆ ಅಂತ ನಾನು ಅನ್ಕೋತೇನೆ.
ಹ್ಮ್ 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 ಹೌದು.
ಇದೆಲ್ಲದರ ಜೊತೆಗೆ ಈ ಚೈತನ್ಯ ಗರ್ಭ ಸಂಸ್ಕಾರ ಜನಿತ ಮಕ್ಕಳಿರ್ತಾರಲ್ಲ, ನೀವು ಬಹುಶಃ ಇದನ್ನ ಹತ್ತಿರದಿಂದ ಗಮನಿಸಿರ್ತೀರಿ.
ಹಾಂ ಹ್ಮ್ ಹೌದು, ಕೇಳಿಸ್ಕೊಂಡಿದ್ದೀವಿ.
ನಾವೀಗ ಬರೀ ನಿಮ್ಮ ಮಾತುಗಳಲ್ಲಿ ಇದನ್ನು ಕೇಳೋ ಅವಕಾಶ ಸಿಕ್ಕಿದೆ. ನೀವಿದನ್ನ ಬಹಳ ಹತ್ತಿರದಿಂದ ಗಮನಿಸಿರೋದ್ರಿಂದ ಈ ಮಕ್ಕಳಿಗೂ ಸಾಮಾನ್ಯ ಮಕ್ಕಳಿಗೂ ಇರುವಂತ ವ್ಯತ್ಯಾಸ, ಅಥವಾ ಇದನ್ನ ನೀವು ತುಂಬಾ ಹತ್ತಿರದಿಂದ ನೋಡಿದ್ರಿಂದ ಈ ವಿಷಯ ತಿಳಿಸಿದಾಗ ನಮಗೆ ಇದು ಯಾಕೆ ಬೇಕು ಅನ್ನೋದು ಎಲ್ಲ, ಯಾಕಂದ್ರೆ ಎಲ್ಲದಕ್ಕೂ ಒಂದು ಮಾಪನ ಇದ್ದೇ ಇರತ್ತೆ.
ಹ್ಮ್ ಹ್ಮ್ ಫಲಿತಾಂಶ ಏನು ಅಂತ.
ಹೌದು, ಫಲಿತಾಂಶ ಇದ್ದಾಗ ಮಾತ್ರ ನಮ್ಗದು ಉತ್ತೇಜನ ಸಿಗೋದಕ್ಕೆ ಸಾಧ್ಯ ಅಂತ ನಾನು ಅನ್ಕೋತೇನೆ.
ಹೌದು. ಹ್ಮ್ ಹೌದು. ಹ್ಮ್ ಹೌದು.
ನೀವು ಕಂಡಿರುವಂತ ಕೆಲವು ಸ್ವಾರಸ್ಯಕರ ವಿಷಯಗಳನ್ನ ತಿಳಿಸಿದಾಗ ನಮಗ್ ಸಹಾಯ ಆಗುತ್ತೆ.
ಸರಿಯಾದ ಹೌದು. ಏಕೆಂದರೆ ಜನರಿಗೆ ಅಥವಾ ಎಲ್ರಿಗೂ, ನನಗೂ ಅದು ಫಲಿತಾಂಶವನ್ನು ನೋಡಿನೇ ನಾವು ಅದನ್ನು ಅಳವಡಿಸ್ಕೊಳ್ಬೇಕಾಗ್ತದೆ.
ತುಂಬಾ ಸೀರಿಯಸ್ ಆಗಿ ತಗೋತೀವಿ ನಾವ್ ಅದನ್ನ.
ಹೌದು, ಅದು ಅನಿವಾರ್ಯ ಕೂಡ. ಸೊ ಯಾವುದಕ್ಕೆ ಫಲಶ್ರುತಿ ಅಂತ ಒಂದು ಇದ್ದೇ ಇರ್ತದೆ.
ಹೌದು.
ಏನು ಫಲ ಸಿಗುತ್ತೆ ಇದು ಮಾಡೋದ್ರಿಂದ, ಚೈತನ್ಯ ಗರ್ಭ ಸಂಸ್ಕಾರ ಮಾಡೋದ್ರಿಂದ ಏನು ಫಲ ಸಿಕ್ತು ಅನ್ನೋದಕ್ಕೆ, ಈ ಚೈತನ್ಯ ಗರ್ಭ ಸಂಸ್ಕಾರ ಅನ್ನೋಂಥದ್ದು ಕೇವಲ ಒಬ್ಬ ವೈದ್ಯ, ಒಬ್ಬ ವ್ಯಕ್ತಿ, ಒಂದು ಸಂಹಿತೆ, ಒಂದು ಔಷಧಿ, ಒಂದು ಆಹಾರ ಮಾಡುವಂಥದ್ದಲ್ಲ. ಒಟ್ಟು ಇದೆಲ್ಲ ಪೋಷಕರು, ಅಜ್ಜ ಅಜ್ಜಿ, ಗಂಡ ಹೆಂಡತಿ, ಅವರ ಆಹಾರ ಪದ್ಧತಿ. ಇಲ್ಲಿ ನಮ್ಮಲ್ಲಿ 4 ಜನ ತಂಡ ಇದೆ. ಆ 4 ಜನ ತಂಡ ಇಲ್ಲಿ ಕೊಡುವಂಥ ಆಹಾರಗಳು, ಔಷಧಿಗಳು, ಇವೆ ಎಲ್ಲದೂ ಒಟ್ಟು ಮೊತ್ತ ಅದು.
ಸೊ ಒಂದು ಯಾವುದ್ರದ್ದೋ ಒಂದು ಸೆಲೆಕ್ಟಿವ್ ಅಲ್ಲ. ಕೆಲವರು ಬರ್ತಾರೆ ನಂಗೆ ಇದಷ್ಟು ಮಾಡಿಬಿಟ್ರೆ ಸಾಕು, ಕೆಲವರು ಬರ್ತಾರೆ ಇದಷ್ಟು ಮಾಡಿ ಸಾಕು ಅಂತ ಹಿಂಗೆಲ್ಲ ಇರ್ತದೆ. ಸೊ ಒಟ್ಟು ಮೊತ್ತವನ್ನು ತಗೊಂಡಂತಹ ಮಕ್ಕಳ ಬಗ್ಗೆ ನಾನು ಇವತ್ತು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಈ ಕಲಿಕೆ ಅನ್ನೋದು ನಿರಂತರ ಅದು. ಹಾಗೆ ನೀವು ಹೇಳಿದ್ರಿ ಭಾಳಷ್ಟು ತಿಳ್ಕೊಂಡು ಅಂತ, ಕಲಿಕೆ ನಿಮ್ಮಂತ ಕಡೆ ನಾವು ತಿಳ್ಕೊಳ್ಳೋದಿರ್ತದೆ. ಸೊ ಈ ಕಲಿಕೆ ನಿರಂತರವಾಗಿರ್ತದೆ. ಇದು ಎಲ್ಲಿ ನಿಲ್ಲುತ್ತೆ ಕಲಿಕೆ, ಅಥವಾ ಎಲ್ಲಿ ಅದನ್ನು ನಿಲ್ಸ್ಕೋತೀವಿ ನಾವು ಅಂದರೆ, ಯಾವಾಗ ಅಹಂಕಾರ ಅಂತ ಒಂದು ಅಡ್ಡ ಬರ್ತದೆ ಅಲ್ಲಿ ಕಲಿಕೆ ಮುಗೀತಲ್ಲಿಗೆ. ಜ್ಞಾನದ ಬಾಧಕಗಳಲ್ಲಿ ಮೊಟ್ಟ ಮೊದಲ ಸ್ಥಾನ ಅಹಂಕಾರಕ್ಕಿರೋದು. ಎಲ್ಲಿ ಬಂತೋ ಅಲ್ಲಿಗೆ ಜ್ಞಾನ ನಿಂತೋಯ್ತು ಅಂತ. ಮಕ್ಕಳು ನೋಡಿ ಕಲಿತಾನೇ ಇರ್ತವೆ ಏನೋ ಒಂದು ಹೊಸದನ್ನು. ಯಾಕೆಂದರೆ ಭಾಳಷ್ಟು ಕಡಿಮೆ ಅಹಂಕಾರ ಇರ್ತದೆ, ಆಲ್ಮೋಸ್ಟ್ ಇಲ್ಲ ಅನ್ನೋಂಗಿರ್ತದೆ, ಭಾಳಷ್ಟು ಕಡಿಮೆ. ಎದ್ದು ಬಾ ಅಂದರೆ ಜೊತೆಗೆ ಬರ್ತಾರೆ, ಅಲ್ಲಿ ಬಿಟ್ಟೇ ಬಿಡ್ತಾರೆ ಅಲ್ಲಿ ಕೆಲಸ, ಹೌದಾ? ಸೊ ಆ ನಾನು ಅನ್ನೋದು ಇನ್ನೂ ವ್ಯಕ್ತನೇ ಆಗಿದೆ ಇರುವಂತಹ ಅವಸ್ಥೆ ಅದು. ಆ ಅವಸ್ಥೆಯಲ್ಲಿ ಕಲಿಕೆ, ಮೆಮೊರಿ ಅವು ಇವೆಲ್ಲ ಯಾಕೆ ಸ್ಪೀಡ್ ಮಕ್ಕಳಿಗೆ ಅಂದರೆ ಅಹಂಕಾರ ಕಮ್ಮಿ ಇರ್ತದೆ. ಇವತ್ತಿಗೂ ನಾವು ಅದನ್ನು ಮಾಡ್ಕೋಬೋದು. ನಮ್ಮಲ್ಲಿ ಅದು ಇಲ್ಲ ಆಯಿತು ಅಂದರೆ ಇವತ್ತು ಎಷ್ಟು ಬೇಕಾದ್ರೂ ಜ್ಞಾನ ಪ್ರಪಂಚ ತುಂಬ ಹರಿತಾನೇ ಇದೆ. ಸೊ ಈ ಸಂಸ್ಕಾರದಲ್ಲಿ ನಾವು ಅದನ್ನು ಅಹಂಕಾರ ಅನ್ನೋದು ಏನೂ ಅಲ್ಲ ಅನ್ನುವಂಥ ಅವಸ್ಥೆಯಲ್ಲಿ ಗರ್ಭ ಇರೋದು. ಏನೂ ಅಲ್ಲ, ನೀನು ಏನು ಹೇಳ್ತೀಯೋ ಅದನ್ನು ಕೇಳೋಕೆ ರೆಡಿ ಇರ್ತದೆ. ಕಟ್ಟಾಕಿ ಹೇಳ್ದಂಗೆ ಏನು ಹೇಳ್ತೀಯೋ ಅದನ್ನೆಲ್ಲ ಕೇಳಿಸ್ಕೊಂಡು ಖುಷಿ ಪಡ್ತಾ ಇರ್ತದೆ. ಅದೇನು ಕಟ್ಕನ ಮನೆ ಮುಂದೆ ಅದನ್ನು ಕತ್ತರಿಸಿದ್ರೆ ನೋಡ್ಕೊಂತ ಖುಷಿ ಪಡ್ತಾ ಇರ್ತದೆ ಮಗು. ಅದೇನು ಅಯ್ಯೋ ಕಡಿತಾ ಇದೆ ಅಂತ ನೋವು ಪಡಲ್ಲ, ಮುಂದೆ ಅದು ತಾನು ಕಟ್ಕ ಆಗ್ತದೆ ಅಷ್ಟೇ. ಸೊ ಏನು ಹೇಳ್ತೀಯೋ ಅದನ್ನು ಖುಷಿಯಿಂದ ಕೇಳ್ಕೊತದೆ ಮಗು. ಅಂತಹ ಅವಸ್ಥೆಯಲ್ಲಿ ಹುಟ್ಟಿದ ಮೇಲೆ ಒಂದು ಸ್ವಲ್ಪನಾದರೂ ನಾನು ಅಂತ ಬರ್ಬೋದು, ಅದೂ ಇಲ್ಲದೆ ಇರುವಂತಹ ಅವಸ್ಥೆಯಲ್ಲಿದ್ದು ನಾವು ಸಂಸ್ಕಾರ ಕೊಡುವಂಥದ್ದು. ಕಲಿಕೆ ಎಷ್ಟಿರ್ತದೆ ಅಂದರೆ ಏನು ಕೊಡ್ತೀರೋ ಅದು ತೊಗೊಳ್ತದೆ, ಏನು ಒಂದು ಅಕ್ಷರವನ್ನು ಬಿಡದಂಗೆ ತೊಗೊಳ್ತದೆ. ಇವುಗಳ ಈಗ ತೊಗೊಂಡಿದ್ದರಿಂದ ಆಗಿರೋ ಬದಲಾವಣೆಗಳನ್ನು ನಾವು ನೋಡೋದಾದರೆ, ಮೊಟ್ಟ ಮೊದಲನೇದಾಗಿ ನಮ್ಮ ಶರೀರ, ನಾವು ಈ ಶರೀರದ ಜೊತೆಗೇನೆ ಇರ್ತೀವಿ ಕೊನೆಯವರೆಗೂ. ಮೊಟ್ಟ ಮೊದಲನೇದಾಗಿ ಈ ಶರೀರ, ಮಗುವಿನ ಗರ್ಭ ಸಂಸ್ಕಾರ ತಗೊಂಡ ಮಗುವಿನ ಶರೀರಕ್ಕೂ ಬೇರೆ ಮಗುವಿನ ಶರೀರಕ್ಕೂ ಇರುವಂತಹ ವ್ಯತ್ಯಾಸ ಏನು ಅಂತ. ವ್ಯತ್ಯಾಸ ಏನು ಅಂದರೆ, ತುಪ್ಪದ ದೀಪ ಹಚ್ಚಿಡೋದಕ್ಕೂ ಒಂದು ಟಾರ್ ಎಣ್ಣೆಯಿಂದ ದೀಪ ಹಚ್ಚಿಡೋದಕ್ಕೂ ಇರೋ ವ್ಯತ್ಯಾಸ ಏನೋ ಅದು. ಶರೀರವನ್ನು ನೋಡಿದ್ರೆ ಅಷ್ಟು ಹೊಳಪು, ಅಷ್ಟು ಕಾಂತಿ, ಯಾವ ಸಣ್ಣ ಪುಟ್ಟ ಕಾಯಿಲೆಗಳಿಗೂ ಅದು ಎಕ್ಸ್ಪೋಸ್ ಆಗಲ್ಲ. ಸೊ ನಮ್ಗೆ ಇವತ್ತು ಬೇಕಾಗಿರೋದೇನು, ಆಯುರ್ವೇದ ಅಂದರೆ ಔಷಧಿ ಅಂತ ಅಂದ್ಕೊಂಡಿದ್ದೀವಿ, ಅಷ್ಟಕ್ಕೆ ಮಾತಾಡೋದಾದರೂ ಆಸ್ಪತ್ರೆ ಮುಖ ತೋರಿಸಲ್ಲ ಅದು. ನಿಮ್ಮನ್ನು ಆಸ್ಪತ್ರೆ ಕರ್ಕೊಂಡೋಗುವಂಥದ್ದನ್ನು ಕೇಳಲ್ಲ, ಊಟ ಮಾಡೋದು ನೀವು ಊಟ ಮಾಡಿಸೋದನ್ನು ಅದನ್ನು ಬಯಸೋದಿಲ್ಲ, ನೀವು ಊಟ ಮಾಡಿಸಿ ನಾನು ಊಟಕ್ಕೆ ಹಠ ಮಾಡ್ತೀನಿ ಏನೂ ಬಯಸೋದಿಲ್ಲ. ಶರೀರವನ್ನು ಸದೃಢವಾಗಿ ಇಟ್ಕೊಳ್ಳೋದ್ರ ಬಗ್ಗೆ ಅದು ಸ್ಪಷ್ಟವಾಗಿ ಗೊತ್ತಿರ್ತದೆ. ನಾನು ನನ್ನ ಮಗುದೇ ಉದಾಹರಣೆ ಕೊಡೋದಾದರೆ, ಅವನಿಗೇನೋ ಜ್ವರ ಬರ್ತದೆ ಅಂತ ಅವನಿಗೆ ಸಿಂಪ್ಟಮ್ ಬಂತು ಅಂದರೆ, ಇನ್ನೂ 2 ದಿನ ಮುಂಚೆ ಬರಬೇಕು ಅಂತಿದ್ರೆ ನನಗೆ ಇದನ್ನು ಕುಡಿಸು ಅಂತ ಬರೋದು, ನನಗೆ ಇದನ್ನು ಕುಡಿಸು ಅಂತ ಒಂದಷ್ಟು ಔಷಧಿ ತೋರಿಸೋದು. ಅದು ಯಾವುದೋ ರ್ಯಾಂಡಮು, ಏ ಅದನ್ನೇ ಕುಡಿತೀಯ ನೀನು, ನಿನ್ನ ಸಂಬಂಧಪಟ್ಟ ಅದು ಕುಡಿಸು. ಕೊನೆಗೆ ನಾವೊಂದು 2-3 ಸರಿ ಇದನ್ನು ನೋಡಿದ್ದೀವಿ, ಅವನು ಜ್ವರ ಬಂತು ಅದಿಲ್ಲ ಆಯಿತು, ಅದನ್ನು ಹಾಕಿದ ಮೇಲೆ ಆರಾಮಾಗೋದು.
ಇದನ್ನು ನಾವು ಕೊನೆಗೆ ಆಮೇಲೆ ಒಂದು 2 ಅಥವಾ 3 ಸರಿ ನೋಡಿದ್ವಿ. ನಮ್ಮ ಮನೆಯವರು ಡಾಕ್ಟರ್ ಆದ್ದರಿಂದ 2 ಅಥವಾ 3 ಸರಿ ನೋಡಿದ್ವಿ. ಆಮೇಲೆ ಅವ್ನು ಏನು ಹೇಳ್ತಾನೆ ಕೊಟ್ಬಿಡೋದು ಅವತ್ತು. ಮುಂದೆ ತಪ್ಪಿಸ್ಕೊಂಡ್ವಿ ಜ್ವರದಿಂದ, ಮುಗಿದದು, ತಪ್ಪಿಸ್ಕೊಳ್ಳೋದು ಅಷ್ಟೇ. ಇದು ಎಲ್ಲಿಂದ ಬರ್ತದೆ? ಇದು ಇಂಟೆಲಿಜೆನ್ಸಿಂದ ಬರ್ತದ? ಮಗುವಿಗೆ ಏನೋ ಹೇಳ್ಕೊಟ್ಟಿದ್ದ? ಇದು ಏನಿಲ್ಲ. ಯಾಕಂದ್ರೆ ನಾವು ಇಬ್ಬರು ಆಯುರ್ವೇದದವ್ರು, ಅದನ್ನು ಆಯುರ್ವೇದನೇ ಮಾತಾಡಿರೋದ್ರಿಂದ ಅದಕ್ಕೆ ಭಾಳ ಸರಳ. ಇದು ಕೂಡ ನಂಗೆ ಅಷ್ಟೇ, ಅದೇನು ಹೇಳಕ್ಕೆ ಬರದಿರುವಂಥ ಅವಸ್ಥೆ ಲೆವೆಲಲ್ಲೇ ಅದನ್ನು ಫೀಡ್ ಆಗಿಬಿಟ್ಟಿರ್ತದೆ.
ಸಬ್ ಕಾನ್ಶಿಯಸ್ ಲೆವೆಲ್ ಗೊತ್ತಿರುತ್ತೆ.
ಸೊ ನನಗೆ ಇದು ಬರ್ತದೆ, ಈಗ ಭೂಕಂಪ ಬರುತ್ತೆ ಅಂತ ಪ್ರಾಣಿಗಳಿಗೆ ಗೊತ್ತಾಗಿ ತಪ್ಪಿಸ್ಕೊಂಡು ಹೋಗ್ತಾವಲ್ಲ, ಆ ಪ್ರಾಣಿ ಗೊತ್ತಾಗುತ್ತೆ, ಮನುಷ್ಯ ಜೀವಿ ಗೊತ್ತಾಗಲ್ವ? ನಾವು ಬ್ಯಾರಿಕೇಡ್ ಹಾಕ್ಕೊಂಡು ನಾವು ಪುಸ್ತಕದಲ್ಲಿ ಹೇಳಿದರೆ, ಇವ್ರು ಹೇಳಿದರೆ, ಡಾಕ್ಟ್ರ್ ಹೇಳಿದರೆ, ಇವ್ರು ಹೇಳಿದರೆ ಅಂತ ಅಂದ್ಕೊಂಡು ಸಿಕ್ಕೊಂಡು ಇಷ್ಟು ಬದಲಾವಣೆ ಆ ಪುಟ್ಟ ಮಕ್ಕಳಲ್ಲಿ ನಮಗೆ ಕಾಣ್ತದೆ. ನಂಗೆ ಇದು ಕೊಡು. 1.5 ವರ್ಷ ಇದ್ದಾಗ ವೆಪೋರಬ್ ಅಂತ ಓದಿದ್ದ ಹುಡುಗ.
ಹ್ಮ್
ನಮಗೆ ABCDನೂ ಕಲ್ತಿಲ್ಲ, ವೆಪೋರಬ್.
ಹ್ಮ್
ಇದನ್ನು ಯಾವ ಯಾವ ಇದನ್ನ ಹೇಳ್ತೀನಿ, ಏನೋ ಹಿಂದಿನ ಜನ್ಮ ಸಂಸ್ಕಾರ, ಹಿಂದಿನ ಜನ್ಮದ ಮತ್ತೆ ಜನ್ಮ ಇವೆಲ್ಲ ಏನೂ ಅಲ್ಲ. ಅದು ನಾವು 1000 ಸರಿ ಮಾತಾಡಿರ್ತೀವಿ ಆ ಕೆಲಸವನ್ನು. ನಾವು ಆ ಥರದ ಇಂಗ್ಲೀಷ್ ಪದಗಳನ್ನಾಗಲಿ ಸಂಸ್ಕೃತ ಪದಗಳನ್ನಾಗಲಿ ಸಾಕಷ್ಟು ಸರಿ ಮಾತಾಡಿರ್ತೀವಿ, ಮನೆಯಲ್ಲಿ ಮಾತಾಡ್ತಾನೂ ಇರ್ತೀವಿ, ಸಂವಾದನೂ ಮಾಡ್ತಾ ಇರ್ತೀವಿ. ಈ ಸಂವಾದದಲ್ಲಿ ಕಲಿಯೋದು ಎಂಥ ದೊಡ್ಡ ಸಣ್ಣ ವಿಷಯ. ಹಾಗಾಗಿ ಭಾರತೀಯ ಪರಂಪರೆಯಲ್ಲಿ ಮಗುವಿಗೆ ಶಿಕ್ಷಣವನ್ನು ಕೊಡೋದು ಜನ್ಮ ಕೊಟ್ಟ ಮೇಲೂ ಅಲ್ಲ, ಶಾಲೆಗೆ ಕಳಿಸಿದ ಮೇಲೂ ಅಲ್ಲ. ತಾಯಿ ಮಗುವಿನ ಹೆಸರಿಗೆ ಯಾವತ್ತು ಗರ್ಭಧಾರಣೆ ಅಂತ ಮಾಡ್ತಾಳೋ ಅಲ್ಲಿಂದ ಶಿಕ್ಷಣ ಪ್ರಾರಂಭ ಆಗಿರ್ತದೆ. ಹಾಗಾಗಿ ಮಕ್ಕಳು ಇಷ್ಟು ಬದಲಾವಣೆಯನ್ನು ಹೊಂದಿರ್ತಾರೆ. ಸೊ ಶಾರೀರಿಕವಾಗಿ ಏನೂ ಸಮಸ್ಯೆ ಇಲ್ಲ. ಹಂಗೆ ಒಂದು ವೇಳೆ ಕಾಯಿಲೆ ಬರ್ತದೆ, ಇದು ಇಮ್ಯುನಿಟಿಗೋಸ್ಕರ ಮಕ್ಕಳಲ್ಲಿ ಜ್ವರಗಳು ರಿಪೀಟೆಡ್ ಬರ್ತಿರ್ತದೆ. ಆದರೆ ಅದು ಪೀಕ್ ಮುಟ್ಟಲ್ಲ, ಔಷಧಿ ಬೇಕಾಗಲ್ಲ. ಹಾಗೆ ಒಂದು ವರ್ಷ ವೈರಸ್ ಬಂತು, ವ್ಯಾಕ್ಸಿನ್ ಹಾಕ್ದಾಗ ಆಗುತ್ತಲ್ಲ, ಹಾಗೆ ಒಂದು ವೈರಸ್ ಬಂತು, ಜ್ವರ ಬಂದು ಆ ವೈರಸನ್ನು ಕಿಲ್ ಮಾಡಿ ಅದಕ್ಕೆ ಇಮ್ಯುನಿಟಿ ತೊಗೊಳ್ತದೆ. ಮತ್ತೊಂದು ವೈರಸ್ ಬಂತು. ಈ 4 ವರ್ಷಗಳಲ್ಲಿ ಇದು ನಡೀತಾ ಇರ್ತದೆ. ಈ 4 ವರ್ಷಗಳಲ್ಲಿ ಮಗು ನನಗೆ ಈ ಸೊಪ್ಪು ತಿನಿಸು, ಈ ಬೇವಿನಕಾಯಿ ತಿನಿಸು, ಇದೆಲ್ಲ ಮಾಡ್ತದೆ ಮಗು. ಇದು ಗರ್ಭ ಸಂಸ್ಕಾರ ತೊಗೊಂಡಿರ್ತ ಮಗು ಸಾಮಾನ್ಯ ಮಗುಗೂ ಇರೋ ವ್ಯತ್ಯಾಸ. ಸಾಮಾನ್ಯ ಮಗು ಸುಮ್ಮ ಹತ್ಕೊಂಡು ಜ್ವರ ಬಡ್ಕೊಂಡು ಮುಂದಿನ ಕತೆಗಳೆಲ್ಲ ಮಾಡ್ಕೋಬೇಕು. ಇದು ಹಾಗಿಲ್ಲ, ನನಗೆ ಇದು ಕೊಡು. ಇದು ನಿಸರ್ಗದತ್ತವಾಗಿರ್ತದೆ, ಆರ್ಷೇಯವಾಗಿದೆ ಅಂತಂದರೆ ಋಷಿಮುನಿಗಳು ಅದನ್ನು ಬರೆದಿಟ್ಟಿದ್ದಾರೆ, ನಿಸರ್ಗದತ್ತವಾಗಿದೆ. ಒಂದು ಬೆಕ್ಕು ಏನೋ ತಿಂದು ವಾಂತಿ ಮಾಡ್ಕೊಳ್ತದೆ, ಹುಲ್ಲನ್ನು ತಿಂದು.
ಹೌದು ಹೌದು
ಅದು ಎಂದೂ ಹುಲ್ಲು ತಿನ್ನೋ ಪ್ರಾಣಿ ಅಲ್ಲ. ಹುಲ್ಲು ತಿಂದು ವಾಂತಿ, ಹುಲ್ಲಿನೂ ಹಾಗೆ ಮಾಡ್ಕೋತದೆ, ಹುಲ್ಲು ತಿಂದು ವಾಂತಿ ಮಾಡ್ಕೋತದೆ.
ಹೌದು
ಈ ಮಗುಗೂ ಅಷ್ಟೇ ಗೊತ್ತಿರ್ತದೆ, ನನಗೆ ಇದು ಕೊಟ್ಟರೆ ನನಗೆ ಅಲ್ಲಿ ಏನೋ ಆಗೋದನ್ನು ನಿಲ್ಲುತ್ತೆ ಅಂತ. ಇಷ್ಟು ಜ್ಞಾನ ಆ ಹಂತದಲ್ಲಿರ್ತದೆ. ಇನ್ನು ಮನಸ್ಸಿಗೆ ಸಂಬಂಧಪಟ್ಟಂಗೆ ನಮ್ಮ ಮನಸ್ಸು ಮಗುಂದು ಶರೀರಕ್ಕೆ ಸಂಬಂಧಪಟ್ಟ ಹೀಗೆ ಹೇಳಿದ್ರೆ ಮನಸ್ಸಿಗೆ ಸಂಬಂಧಪಟ್ಟ ಬದಲಾವಣೆಗಳು ಏನಿರ್ತದೆ ಮಗುನಲ್ಲಿ ಅಂತ ನೋಡಿದ್ರೆ, ನಾನು ನೋಡಿದ್ದೀನಿ ಎಲ್ಲ ಒಂದು ಬಹಳಷ್ಟು ಜನ ಸಂಸ್ಕಾರ ಮಕ್ಕಳನ್ನ ತೊಗೊಂಡ್ರೆ ನೋಡಿದ್ವಿ. ಕೂತ್ಕೊ ಅಂದರೆ ನೀವು ಧ್ಯಾನಕ್ಕೆ ಆ ಮಕ್ಕಳು ಧ್ಯಾನಕ್ಕೆ ಕೂಡಿಸುವಂಥ ಏಜು ಅಲ್ಲ, ಕೂತ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ.
ಹೌದು.
ಧ್ಯಾನ ಅಂದ್ರೆ ಏನು ಅಂತಲೂ ಗೊತ್ತಿಲ್ಲದೆ ಇರುವಂಥ ಏಜು. ನೀವು ಹೆಂಗೆ ಫೀಡ್ ಮಾಡ್ತೀರಾ ಧ್ಯಾನ ಅಂದ್ರೆ ಹಿಂಗಿರು, ಸುಮ್ಮನಿರೋ ಅಂತ. ಸುಮ್ಮನಿರೋದೇ ಅದ್ರ ಗುಣ. ಸುಮ್ಮನಿರೋದನ್ನ ಹೆಂಗೆ ಹೇಳ್ಕೊಡ್ತೀರಿ? ಕೂತ್ಕೊ ಅಂದರೆ ನೀವು ಒಂದು ತಾಸು ಕೂಡಿಸಿದ್ರು ಅದು ಎದ್ದಳೋನವ್ರಿಗೂ ಸುಮ್ಮನೆ ಕೂತಿರೋದು. ಇದನ್ನು ಯಾವ ಮಕ್ಕಳಲ್ಲೂ ಅದನ್ನು ಗ್ರಹಿಸೋಕ್ಕಾಗೋದಿಲ್ಲ. ಇಂಥ ನಾನು ನೋಡಿದ್ದೀನಿ ಆ ಮಕ್ಕಳು ಸುಮ್ಮನೆ ಕೂತಿರೋದು ಅಷ್ಟೇ. ನಾವು ಒಂದ್ಸರಿ ಊಟಕ್ಕೆಲ್ಲ ಹೀಗೆ ಕೂತ್ಕೊಂಡಾಗ ಈ ಮಗು ಇದೆ, ಎಲ್ಲ ಮಕ್ಕಳು ಇದ್ದಾರೆ, ನಾವು ದೊಡ್ಡವರು ಇದ್ದೀವಿ. ನೀವು ಹೇಳಿದ್ರು ನಾವು ತೊಗೊಳಕ್ಕೂ ಅಂತ ಪ್ರಾರಂಭ ಮಾಡಿದ್ವಿ. ಏಯ್ ಸ್ವಾಮೀಜಿ ಬಂದಿಲ್ಲ, 2.5 ವರ್ಷದ ಮಗು, ಸ್ವಾಮೀಜಿ ಬಂದಿಲ್ಲ, ಸ್ವಾಮೀಜಿ ಬಂದಿಲ್ಲ, ಯಾರು ಹೇಳ್ಕೊಡ್ಬೇಕು ಅದಕ್ಕೆ? ಈ ಗ್ರಹಿಕೆ ಇದೆ ಅಲ್ಲ, ಅಷ್ಟು ಆಳವಾದ ಗ್ರಹಿಕೆ ಅದಕ್ಕೆ ಬಂದಿರ್ತದೆ ಅಷ್ಟೊತ್ತಿಗೆ. ಸೊ ಇದು ಬೇರೆ ಬೇರೆ ಮಕ್ಕಳು ನೋಡುವಂಥದ್ದು. ಇದು ಮಾನಸಿಕವಾಗಿ ಅದನ್ನು ಮಗು ಸಿದ್ಧಿಯಾಗಿದ್ದರೆ ಹಾಗಿರೋಕ್ಕೆ ಸಾಧ್ಯ. ಜೀವನದಲ್ಲಿ ನಾವು ಕಲಿಕೆ ಅಂತ ಇರೋದು ಗ್ರಹಣ ಸಾಮರ್ಥ್ಯದ ಮೇಲೆ. ಏನನ್ನು ಗ್ರಹಿಸ್ತೀವಿ ಅದನ್ನೇ ಕಲಿತೀವಿ, ಏನನ್ನು ಗ್ರಹಿಸಲ್ಲ ಅದನ್ನು ಕಲಿಯಲ್ಲ. ಎದುರಿಗೆ ಇದ್ದರೂ ನಮಗೇನೂ ಅರ್ಥ ಆಗೋದಿಲ್ಲ. ಶಾಲೆಯಲ್ಲಿ ಕೂತ್ಕೊಂಡು ನಮ್ಮ ಮನಸ್ಸು ಎಲ್ಲೇ ಇತ್ತು ಅಂದರೆ ಟೀಚರ್ ಮಾಡಿದ್ದು ಏನು ಒಂದು ಅಕ್ಷರನೂ ಕಂಡಿರಲ್ಲ, ಹೌದಾ? ಸೊ ಏನನ್ನು ಗ್ರಹಿಸ್ತೀವಿ ಅಂದರೆ ಯಾವುದರಲ್ಲಿ ನಾವು ತೊಡಗಿಕೊಳ್ತೀವಿ, ಇನ್ವಾಲ್ವ್ ಆಗ್ತೀವಿ, ಅದನ್ನು ಗ್ರಹಿಸ್ತೀವಿ. ಇದನ್ನು ಸೂಕ್ಷ್ಮ ಗ್ರಾಹಿತ್ವ ಅಂತೀವಿ. ಎಷ್ಟು ಸೂಕ್ಷ್ಮ ಗ್ರಾಹಿತ್ವ ಇರ್ತದೋ ಅಷ್ಟು ವ್ಯಕ್ತಿ ಬೆಳಿತಾನೆ, ವಿಜ್ಞಾನಿ ಆಗ್ತಾನೆ, ಎಲ್ಲ ವಿಷಯದಲ್ಲೂ ವಿಜ್ಞಾನಿ ಆಗ್ತಾನೆ. ನೀವು ಲೇಬಲ್ ಕೊಡ್ಬೋದು, ಕೊಡದೇ ಇರ್ಬೋದು. ಕೃಷಿಯಲ್ಲೂ ಬೇಕಾದಷ್ಟು ಜನ ವಿಜ್ಞಾನಿಗಳಾಗಿ ಅವ್ರ ಪಾಡಿಗೆ ಅವ್ರ ಜೀವನ ಸಾಗಿಸ್ಕೊಂಡವ್ರು ಇದ್ದಾರೆ. ಸೊ ಈ ಗ್ರಹಿಕೆ ಅನ್ನೋದಿದೆ ಸೂಕ್ಷ್ಮವಾದ ಗ್ರಹಣ. ಆ ಸಾಮರ್ಥ್ಯವನ್ನು ಯಾರು ರೂಢಿಸ್ಕೊಳ್ತಾರೋ ಅವರು ಒಂದು ಜನ್ಮದಲ್ಲಿ 10 ಜನ್ಮದಷ್ಟು ಕಲಿತಾರೆ. ಯಾಕಂದರೆ ಕಲಿತಾನೇ ಇರ್ತಾರೆ ಅವರು, ಸೂಕ್ಷ್ಮವಾದ ಗ್ರಹಣ ಮಾಡ್ತಾನೆ ಇರ್ತಾರೆ. ಈ ಸೂಕ್ಷ್ಮ ಗ್ರಹಣಗಳಿಗೆ ಇಂದ್ರಿಯಗಳು ದೊಡ್ಡ ಸಹಾಯ ಮಾಡ್ತವೆ. ಕಣ್ಣು, ಕಿವಿ, ಮೂಗು ಕೇಳಿಸ್ಕೊಳ್ಳೋದು, ನೋಡೋದು, ಇದೆಲ್ಲದು ಇಂದ್ರಿಯಗಳ ಕೆಲಸ. ಸೊ ಈ ಇಂದ್ರಿಯಗಳು ಎಷ್ಟು ಶಾರ್ಪ್ ಇರ್ತದೆ ಅಂದರೆ ಸುಮ್ಮನೆ ಹಿಂಗೆ ನೋಡಿದರೆ ಸಾಕು, ಅದ್ರದ್ದು ಪಿಕ್ಚರ್ ರೆಡಿಯಾಗಿ ಬರ್ತದೆ. ನಾವು ಒಂದಷ್ಟು ಬೆಳೆದ ಮಕ್ಕಳು ನೋಡಿ ಆ ಫೋಟೋ ತೆಗೆಯೋದೇ ಬೇಡ ಅಲ್ವಾ, ಆ ಬಿಲ್ಡಿಂಗ್ ನೋಡ್ಕೊಂಬಂದು ಬಿಡಿಸಂದ್ರೆ ಬಿಡಿಸ್ಬಿಡೋದು ಅಷ್ಟೇ. ಇಷ್ಟು ಇಷ್ಟು ಪುಟ್ಟದು ಅದು ಏಜ್ ನನಗೆ ಗೊತ್ತಿಲ್ಲ. ಬಡಿಸ್ಕೊಂಡು ಹಣೆಗೆ ಇಲ್ಲಿ ಗಾಯ ಮಾಡ್ಕೊಂಡು ಹೆಂಗೆ ಬಡಿತು ಅಂತ ಹೇಳಬೇಕಲ್ಲ, ಪಿಕ್ಚರೈಸ್ ಮಾಡಿ ಹೇಳಿದ್ದು. ಅಕ್ಕ ಹಿಂಗೆ ಬಂದ್ಲು, ಡೋರ್ ತೆಗೆದ್ಲು, ಅಕ್ಕನ ಬಿಡಿಸಿದ್ದಾನೆ, ಡೋರ್ ಬಿಡಿಸಿದ್ದಾನೆ, ಡೋರ್ ತೆಗೆದ್ಲು, ಆ ಹಣೆ ಹತ್ರನೇ ಅದು ಚಿಲ್ಕ ಬರ್ತದಲ್ಲ, ಅದು ಅಲ್ಲಿತ್ತು, ಅಲ್ಲಿ ಹಿಂಗೆ ಬಡಿತು, ಎಕ್ಸಾಕ್ಟ್ ಅದು ಇಮೇಜ್ ತೆಗೆದು ಹಿಂಗಾಯ್ತು ಅಂತ. ಮಾತು ಸ್ಪಷ್ಟವಾಗಿ ಬರದೇ ಇರುವಂಥ ಮಗುನಲ್ಲಿ ಅಂದರೆ ಸಾಮರ್ಥ್ಯ, ಇಂದ್ರಿಯಗಳ ಗ್ರಹಣ ಸಾಮರ್ಥ್ಯ ಎಷ್ಟು ಅಂತ. ಸೊ ಈ ಗ್ರಹಣ ಸಾಮರ್ಥ್ಯ ಬಂದರೆ ಮಾತ್ರ ನಾವು ಈ ಕುತ್ಕೊಂಡು ಕೋಲ್ ಹೊಡ್ಕೊಂಡು ABCD ಕಲಿ, ಆ ಈ ಕಲಿ, ಕಲಿತಾ ಇಲ್ಲ, ಹೋಮ್ವರ್ಕ್ ಮಾಡು, ಮಕ್ಕಳಿಗೆ ಎಕ್ಸಾಮ್ ಬಂದರೆ ತಂದೆ ತಾಯಿಗಳೇ ಗೋಳಾಡೋವಂಥ ಈ ಅವಸ್ಥೆಯಲ್ಲಿ ಮಗು ನಿಮಗೆ ಹಂಗೆ ಓದಿದ ಮೇಲೆ ತಣ್ಣಗಿರಬೇಕು.
ಹೌದು.
ನೀವು 10 ಸರಿ ಓದುವಂಥ ಅನ್ನೋ ಪ್ರಶ್ನೆನೇ ಬೇಕಾಗಲ್ಲ ಅದಕ್ಕೆ. ಅದು ಇನ್ನೊಂದನ್ನು ಕಲಿತಾ ಹೋಗ್ತದೆ, ಮತ್ತೊಂದನ್ನು ಕಲಿತಾ ಹೋಗ್ತದೆ. ಸೊ ಇಂದ್ರಿಯಗಳ ಗ್ರಹಣ ಸಾಮರ್ಥ್ಯ ಆ ಲೆವೆಲ್ಗೆ ಇರ್ತದೆ. ಇದಿಷ್ಟಿದ ಮೇಲೆ ಇನ್ನೂ ನಿಷ್ಠೆ ಬೇಕು ಅದಕ್ಕೆ. ನಿಷ್ಠೆಗಿಂತ ಮೊದಲು ಕಷ್ಟ ಸಹಿಷ್ಣುತೆ ಬೇಕು, ತಡ್ಕೊಳ್ಳೋವಂಥದ್ದು. ಯಾವುದೋ ಒಂದು ಸಾಮರ್ಥ್ಯ ಬಂತು ಅಂತ ತಡ್ಕೋಬೇಕಲ್ಲ, ಮಕ್ಕಳಿದ್ದಾಗಲೇ ಸ್ಟಾರ್ಟ್ ಆಗ್ತವೆ ಅದೆಲ್ಲವೂ, ತಡ್ಕೋಬೇಕಲ್ಲ. ಸೊ ಜಗಳ ಮಾಡೋ ಮಕ್ಕಳು ಇರ್ತವೆ, ತಡ್ಕೊಳ್ಳೋ ಮಕ್ಕಳು ಇರ್ತವೆ, ಕಿರಿಕಿರಿ ಮಾಡೋ ಮಕ್ಕಳು ಇರ್ತವೆ, ಎಲ್ಲವೂ ಇರ್ತವೆ. ಇದು ತಡ್ಕೊಳ್ಳೋ ಸಾಮರ್ಥ್ಯ ಎಷ್ಟು ಅಂದರೆ ಒಂದು ಹೆಜ್ಜೆ ಹಿಂದೆ ಸರ್ ತಡ್ಕೊಳ್ಳೋದು. ಓಕೆ ಓಕೆ it's okay, ಈ ಮಕ್ಕಳಲ್ಲಿ ಇದು ಬರಲ್ಲ, ಹಾಂ it's okay let it ಮುಂದುವರ್ಸೋಣ. ಹಿಂಗಿದ್ದರೂ ಬೆಳೆಯೋದು, ಹಿಂಗಿದ್ದರೆ ಬೆಳೆಯೋದು. ಅದು ಕೂಡ ಜಿದ್ದ ಜಿದ್ದ ಹೊಡೆದಾಟ ಕೂತ್ಕೊಂಡ್ರೆ ಈ ಗೋಲು ಗುರಿ ಎಲ್ಲ ಹೋಯ್ತು, ಆ ಜಗಳದಲ್ಲೇ ಮುಂದುವರಿತದೆ.
ಹೌದು.
ಒಂದು ಹೆಜ್ಜೆ ಹಿಂದೆ sir okay it's okay it's okay ಮುಂದುವರಿಯೋಣ. ಇದು ಆ ಮಕ್ಕಳಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಯಾಕೆ ಹಿಂಗಾಗುತ್ತೆ ಅಂದರೆ ಈ ಸಂಸ್ಕಾರದಲ್ಲಿ ಅದನ್ನು ಕೊಟ್ಟಿರ್ತೀವಿ. ಎಲ್ಲದನ್ನು ನಾವು ಗೆಲ್ತೀವಿ ಅನ್ನೋಕ್ಕಾಗಲ್ಲ. ಪ್ರಕೃತಿ ಎಲ್ಲದನ್ನು ನಿನಗೆ ಕೊಟ್ಬಿಡ್ತೀನಿ, ಗೆಲ್ಲಿಸ್ಬಿಡ್ತೀನಿ, ಕೆಲವೊಂದು ಗೆಲ್ಲಕ್ಕಾಗಲ್ಲ ಅಂತ ಇರ್ತದೆ. ಹೋ ನಮ್ಮ ಲಿಮಿಟ್ ಇದು ಅಂತ ಸರ್ಕೊಳ್ಳೋದನ್ನು ಅಲ್ಲಿ ಕಲ್ತಿರ್ತದೆ.
ಆವಾಗಲೇ ಕಲ್ತದೋ ಇದು ಲಿಮಿಟ್ ಸರ್ಕೋತದೆ ಹಿಂದಕ್ಕೆ, ಅದನ್ನ ಹೆಂಗೆ ಗೆಲ್ಲಿಸ್ಬೇಕು ಆಮೇಲೆ ಮುಂದಿನ ಪಾಠ ಅದು. ಸೊ ಈ ಈ ಇದಿದೆಯಲ್ಲ, ಈ ತಾಳ್ಮೆ ಇದೆಯಲ್ಲ, ಇದು ಬಹಳ ಸಣ್ಣ ಮಕ್ಕಳಲ್ಲಿ ಬಂದ್ಬಿಡ್ತದೆ.
ಬಂದ್ಬಿಡ.
ಅದು ಪ್ರೈಮರಿ ಲೆವೆಲಲ್ಲೇ ಅದು ಗೊತ್ತು ಮಾಡ್ಕೊಳ್ಳೋಂಥದ್ದು. ಇನ್ನೊಂದು ಒಂದು ನಿಷ್ಠೆ, ಒಂದು ಕೆಲಸ ಹೇಳ್ಕೊಂಡ್ರೆ ಅದನ್ನು ಪೂರ್ತಿ ಮುಗಿಯೋ ತನಕ ಬಿಡದೇ ಇರುವಂಥ ಒಂದು ನಿಷ್ಠೆ. ಇವೆಲ್ಲವೂ ಬರೀ ಆದರ್ಶಗಳನ್ನ ಹೇಳ್ತಾರೆ ಅಂತ ಅನ್ಸುತ್ತೆ ನೋಡೋಕ್ಕೆ ಕೇಳಿದ್ರೆ, ಮಗು ಹಿಂಗಿರ್ತದೆ ಹಿಂಗಿರ್ತದೆ ಅಂತ. ನಾನು ನಿಮಗೊಂದು ವಿಡಿಯೋ ತೋರಿಸ್ತೆ ಸಣ್ಣದೀಗ, 2 ತಿಂಗಳು ಮಗು, ತಾಯಿ ಉಚ್ಚಾರ ಮಾಡುತ್ತೆ, ಅದನ್ನು ಉಚ್ಚಾರ ಮಾಡುತ್ತೆ.
ಹೌದು.
2 ತಿಂಗಳು ಮಗು ಅಂದರೆ ಇನ್ನು ಕಣ್ಣನ್ನು ಬಿಟ್ಟು ಕರೆಕ್ಟಾಗಿ ಪ್ರಪಂಚನ ಕರೆಕ್ಟಾಗಿ ದೃಷ್ಟಿಸಿ ನೋಡದೇ ಇರೋಂಥ ಏಜಲ್ಲಿ, ಏಪ್ರಿಲಲ್ಲಿ ಹುಟ್ಟಿರೋ ಮಗು ಇದು, ಮೇ ತಿಂಗಳು. ಆ ಮಗು ತಾಯಿ ಏನು ಹೇಳ್ತಾನೆ ಅದನ್ನು ಉಚ್ಚಾರ ಮಾಡ್ತಾ ಅದೇ ಲಿಪ್ ಮೂವ್ಮೆಂಟ್ ಮಾಡಿ ಅದೇ ಶಬ್ದನ ಅದೇ ಟೋನಲ್ಲೇ ಹೊರಗೆ ಹಾಕೋದು. ಇದು ಸಂಸ್ಕಾರ ಕೊಟ್ಟರೆ ಅಷ್ಟೇ ಆಗೋಕ್ಕೆ ಸಾಧ್ಯ, ಹಾಗೆ ಹಾಗೆ ಆಗೋದಿಲ್ಲ. ತಾಯಿ ಇನ್ವಾಲ್ವ್ಮೆಂಟ್ ಎಷ್ಟಿರ್ತದೋ ಅಷ್ಟು ಔಟ್ಪುಟ್ಟನ್ನು ಅದು ತೆಗಿತದೆ. ಇನ್ನು ಈ ಮಕ್ಕಳು ತಾವೇನೋ ದುಡ್ಡು ಮಾಡಿಬಿಟ್ಟು ಗಳಿಸ್ಬಿಟ್ಟು ಬೆಳೆದ್ಬಿಟ್ಟು ನನಗೊಂದೆರಡು ಕೊಂಬು ಬೆಳೆಸ್ಕೋತೀನಿ ಅನ್ನೋಂಥ ಪರಿಸ್ಥಿತಿಲಿ ಇರಲ್ಲ. ನಮಗೆ ನಾವಾಗ ಡಿಸ್ಕಸ್ ಮಾಡ್ತಿರ್ತೀವಿ, ನಾವು 4 ಜನ, ನಾನಿದ್ದೀನಿ, ಡಾಕ್ಟರ್ ಶಿವಲೀಲಾ ಇದ್ದಾರೆ, ಡಾಕ್ಟರ್ ಗೌರಿ ಇದ್ದಾರೆ, ಡಾಕ್ಟರ್ ಸುಮತಿ ಬಾಣಂತನೆಲ್ಲ ಹೇಳ್ಕೊಡ್ತಾರೆ. ಈ ಇಷ್ಟು ಜನ ಟೀಮ್ ಆವಾಗವಾಗ ಮಾತಾಡ್ತಿರ್ತೀವಿ. ಈ ಮಕ್ಕಳು ಒಂದು 20 ವರ್ಷ ಆದಮೇಲೆ ನೋಡ್ಬೇಕು ಹೇಗಿರ್ತದೆ ಅಂತ.
<laughs>
ಅದಕ್ಕಾಗಿ ನಾವೊಂದು ಇದನ್ನ ತೊಗೊಂಡ್ಬಿಟ್ಟಿದ್ದೀವಿ, ಗರ್ಭ ಸಂಸ್ಕಾರ ಮಾಡ್ಕೊಳ್ಳದೆ ಮಕ್ಕಳನ್ನ ಮಾಡ್ಕೋಬೇಡಿ, ದಯಮಾಡಿ ಮಾಡ್ಕೊಳ್ಳಿ ಅಂತ. ಅವ್ರುಗಳ ಬದಲಾವಣೆ ಆ ಸಮಾಜದಲ್ಲಿ ನೋಡಬೇಕು. ಕೆಲವೇ ಮಕ್ಕಳು ಇಡೀ ದೇಶವನ್ನು ಕಟ್ಟೋದು, ಇಡೀ ದೊಡ್ಡ ಹಿಂಡೇನಲ್ಲ, ಕೆಲವೇ ಮಕ್ಕಳು. ಸೊ ಅಂಥ ಮಕ್ಕಳಲ್ಲಿ ಅದರ ಸಾಮರ್ಥ್ಯ ಇರ್ತದಲ್ಲ, ಕನ್ಸ್ಟ್ರಕ್ಟಿವ್ ಸಾಮರ್ಥ್ಯ ಇರ್ತದಲ್ಲ, ಅದು ಬಹಳ ದೊಡ್ಡ ಮಟ್ಟದಲ್ಲಿ ಇರ್ತದೆ. ಅದು ಬೆಳವಣಿಗೆ ಆದಂಗೆ ಆದಂಗೆ ನಮಗೆ ಈ ರ್ಯಾಂಕ್ ಬರೋದು, ಮಾರ್ಕ್ಸ್ ಕೊಡೋದು ಇವೆಲ್ಲ ಭಾಳ ದೊಡ್ಡ ವಿಷಯಗಳಾಗಲ್ಲ. ಕೇವಲ ಕೇವಲ ಅದು ಬರೋದು, ಅದು ಬಂದೇ ಬರ್ತಿರ್ತದೆ, ಕೇವಲ ಅದು ಬರೋದು ವಿಷಯ ಆಗಲ್ಲ. ಅದ್ರ ಮೇಲೆ ತಲೆಯಲ್ಲಿ ಕೊಂಬು ಬರೋದಿದೆಯಲ್ಲ, ಕೊಂಬು ಬರ್ಸ್ಕೊಳ್ಳೋದಿದೆಯಲ್ಲ, ಅದು ತುಂಬ ದೊಡ್ಡದು. ಅಂಥದ್ದೊಂದು ನಾವು ನೋಡ್ತೇವೆ, ಖಂಡಿತವಾಗ್ಲೂ ಅದನ್ನು ನೋಡ್ತೀವಿ ಮಕ್ಕಳಲ್ಲಿ. ನಾವಿನ್ನೂ ಭವಿಷ್ಯತ್ತಲ್ಲ ಸಮಯ ಇದೆ, ಅದನ್ನು ಹಂಗೆ ಮಾಡಿಕೊಂಡ್ರೆ ಅಥವಾ ನಾವು ಅದನ್ನು ಮಾಡ್ಕೊಳ್ಳೋದೇ ಇದ್ದರೆ, ಅಹಂಕಾರ ಮಾಡ್ಕೊಳ್ಳೋದೇ ಇದ್ದರೆ ಜ್ಞಾನ ನಿಲ್ಲೋದಿಲ್ಲ. ಕೊನೆಯ ಹಂತದಲ್ಲಿ ಪೂರ್ಣಚಂದ್ರ ತೇಜಸ್ವಿ ವೃದ್ಧರಾದಾಗ ಕಂಪ್ಯೂಟರ್ ಕಲ್ತಾರವ್ರು, ಕಂಪ್ಯೂಟರ್ ಕಲ್ತು ಪುಸ್ತಕ ಬರ್ತವ್ರು. ಈಗ ರಿಟೈರ್ಡ್ ಆಗೋರು ಕಂಪ್ಯೂಟರ್ ಕಲಿಸಿ ಅಂದರೆ ಕಲಿಯೋಕ್ಕೆ ಗೊತ್ತಾಗಲ್ಲ ನಿಮಗೆ ಅನ್ನೋ ಅಂತ ಇದಿದೆ. ಅವರು 60-70 ವರ್ಷ ಆದಮೇಲೆ ಕಂಪ್ಯೂಟರ್ ಬಗ್ಗೆ ಒಂದು ಆ ಕಳ್ಕೊಳ್ಳೋದೇ ಇಲ್ಲ ಆ ಚೈತನ್ಯ, ಇದನ್ನು ಏನು ಹುರುಪನ್ನು ಅಥವಾ ಚೈತನ್ಯ ಉತ್ಸಾಹವನ್ನು ಕಳ್ಕೊಳ್ಳೋದೇ ಇಲ್ಲ. ಯಾಕೆ ಅಂದರೆ ಅಹಂ ಅಡ್ಡ ಬರಲ್ಲ, ಕೊಂಬು ಅಡ್ಡ ಬರಲ್ಲ. ಇಂಥದ್ದೊಂದು ಸಂಸ್ಕಾರವನ್ನು ಪಡೆದ್ರೆ, ನನ್ನ ತಾಯಿಗೆ, ಪ್ರತಿ ತಾಯಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ನಾನೇನಾದೆ ಅಂತ ಮಾಡಬೇಡಿ ತಾಯಿ, ವಿಶೇಷವಾಗಿ ನಾನೇನು ಮಾಡಿದೆ ಅಂತಲ್ಲ, ನನ್ನ ಮಗು ನೀನು ಮಾಡ್ತಾ ಇದ್ದೀನಿ ಅಂತ. ನಿಮ್ಮ ಮಗು ಭಾರತ ರತ್ನ ಆದರೆ ನಿಮ್ಗೆ ಖುಷಿ ಆಗುತ್ತಾ, ಖುಷಿ ಆಗಲ್ವಾ? ನೋಬೆಲ್ ತಗೊಂಡ್ರೆ ಅದ್ಭುತ, ನಿಮಗೆ ಅದಕ್ಕಿಂತ ಹೆಚ್ಚಿನ ಭಾಗ್ಯ ಯಾವುದಿದೆ ಅಂತ ಫೀಲ್ ಆಗುತ್ತಾ ಆಗಲ್ವಾ? ಸೊ ನಾನೇ ಆದರೆ ಅನ್ನೋದಕ್ಕಿಂತ ಮಗು ಆದರೆ ಅಂತ. ಈ ರೀತಿಯ ಮಕ್ಕಳನ್ನು ನಮ್ಮ ಗರ್ಭ ಸಂಸ್ಕಾರಕ್ಕೆ ನಿಯೋಜಿತವಾಗಿರ್ತಕ್ಕಂತಹ ವೈದ್ಯ ತಂಡ ಮತ್ತು ವೈದ್ಯೇತರ ತಂಡ ನಿರೀಕ್ಷೆ ಮಾಡ್ತಾ ಇದೆ. ಅಹಂಕಾರ ರಹಿತವಾಗಿ ಇದ್ದರೆ ತುಂಬ ಅದ್ಭುತವಾದದ್ದನ್ನು 90ನೇ ವರ್ಷದಲ್ಲೂ ಕಲಿಬಹುದು. ಇಂತಹ ಒಂದು ಮಕ್ಕಳು ಸೊಸೈಟಿ ಸಿಕ್ಕರೆ ಎಷ್ಟು ಅನುಕೂಲ ಅಂಥೇಳಿ ನಾವು ಗರ್ಭ ಸಂಸ್ಕಾರನ ಎಲ್ಲ ಕಡೆ ಹರಿಸ್ತಾ ಇದ್ದೀವಿ. ಶ್ರೀ ಪರಮಹಂಸ ಅಥರ್ವ ಆಯುರ್ಧಾಮ ತಂಡ ಗರ್ಭ ಸಂಸ್ಕಾರಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ಕೊಟ್ಟಿದೆ. ಯಾಕಂದರೆ ಆಸ್ಪತ್ರೆ ರಹಿತ ಜೀವನ ಅನ್ನೋದಲ್ಲದೆ ಶ್ರೇಷ್ಠ ಜೀವನ, ಯಶಸ್ವಿ ಜೀವನ, ನಿನಿಬೇಕಾದಂಥ ಬದುಕುವಂಥ ಜೀವನವನ್ನು ಕಟ್ಟಿಕೊಡೋದಕ್ಕೆ ಗರ್ಭ ಸಂಸ್ಕಾರದಿಂದ ಮಾತ್ರ ಸಾಧ್ಯ. ಹಾಗಾಗಿ ಅಂತಹ ಒಂದು ಶ್ರೇಷ್ಠ ಸಂಸ್ಕಾರಕ್ಕೆ ನಾವು ಕೊಡೋದಕ್ಕೆ ರೆಡಿಯಾಗಿದ್ದೀವಿ. ಮತ್ತು ಆ ಥರದ ಮಕ್ಕಳು ಈಗಿನೂ ಪ್ರೈಮರಿಯಲ್ಲಿದ್ದಾರೆ, ಹೈಸ್ಕೂಲಲ್ಲಿದ್ದಾರೆ. ಸಮಾಜಕ್ಕೆ ಎಂಥ ಪ್ರಜೆಗಳಾಗ್ಬೋದು ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಹೆಚ್ಚು ಹೆಚ್ಚು ಜನರಿಗೆ ಅದನ್ನ ವಿಸ್ತಾರ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಅದ್ಭುತವಾದ ಒಂದು ಈ ಪ್ರಪಂಚವನ್ನು ಮುನ್ನಡೆಸ್ತಕ್ಕಂಥ ಸಾಮರ್ಥ್ಯವುಳ್ಳಂತಹ ಮಕ್ಕಳು ನಮ್ಮನೇಲಿ ಹುಟ್ಟುತ್ತಾರೆ ಗರ್ಭ ಸಂಸ್ಕಾರವನ್ನು ತಗೊಂಡ್ರೆ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಕೇಳಿದ್ರಲ್ಲ ವೀಕ್ಷಕರೇ, ಗರ್ಭ ಸಂಸ್ಕಾರದ ಮೂಲಕ ಚೈತನ್ಯಪೂರ್ಣವಾದಂತಹ ಮಕ್ಕಳು ಜೊತೆಗೆ ಭಾವನೆಗಳನ್ನ ಇಟ್ಕೊಂಡು ಒಂದು ಒಳ್ಳೆಯ ಬದುಕನ್ನ ಆರಿಸಿಕೊಳ್ಳುವಂತಹ ಮಕ್ಕಳನ್ನ ಪಡೆಯೋದಕ್ಕೆ ಸಾಧ್ಯ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಗರ್ಭ ಸಂಸ್ಕಾರ ಒಂದು ಅಡಿಪಾಯ ಮಾತ್ರ. ಅದಾದ ನಂತರ ಇಡೀ ಜೀವನ ನಾವು ಅದನ್ನ ಮುನ್ನಡೆಸ್ಕೊಳ್ತಾ ಹೋಗ್ಬೇಕಾಗತ್ತೆ, ಅದನ್ನ ಒಂದು ಜೀವನ ಕ್ರಮವಾಗಿಸ್ಕೊಳ್ತಾ ಹೋಗ್ಬೇಕಾಗತ್ತೆ. ಇದೇ ನಿಟ್ಟಿನಲ್ಲಿ ಡಾಕ್ಟರ್ Mallikarjuna Dambala ಮತ್ತೆ ಅವರಂತಹ ಅನೇಕ ಆಯುರ್ವೇದ ತಜ್ಞರು ಅಹರ್ನಿಶಿ ಶ್ರಮಿಸ್ತಾ ಇದ್ದಾರೆ, ಇದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಇಂಥ ಮಾಹಿತಿಯನ್ನ ನೀವು ಕೂಡ ಪಡೀರಿ. ನಮ್ಮ ಜೀವನವನ್ನ ಮತ್ತಷ್ಟು ಅರ್ಥಪೂರ್ಣವಾಗಿ ಕಳೆಯುವಂಥ ಮತ್ತೆ ಅರ್ಥಪೂರ್ಣವಾಗಿಸಿಕೊಳ್ಳುವಂಥ ಪ್ರಯತ್ನ ನಮ್ಮ ಕಡೆಯಿಂದ ಆದಾಗ ಮಾತ್ರ ಇವರ ಎಲ್ಲ ಜ್ಞಾನಕ್ಕೆ ಮತ್ತೆ ಆ ಶ್ರಮಕ್ಕೆ ಒಂದು ಸಾರ್ಥಕ್ಯ ಅಲ್ವಾ? ಇಂಥ ಒಂದು ಪ್ರಯತ್ನ ನಮ್ಮ ಕಡೆಯಿಂದ ಆಗ್ಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ಡಾಕ್ಟರ್, ಇಂಥ ಅದ್ಭುತವಾದ ಮಾಹಿತಿಯನ್ನು ಕೊಟ್ಟಿದ್ದೀರಿ, ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು.
ನಮಸ್ತೆ. ಇದಲ್ದೇನೆ ಇನ್ನೊಂದು ಹೇಳ್ಬಿಡ್ತೀನಿ. ಇದಲ್ದೇನೆ ಆಯುರ್ವೇದ ಜೀವನ ತರಬೇತಿ ಅಂತ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಯಾಕೆ ಅಂದರೆ ಈಗಾಗಲೇ ಮಕ್ಕಳಾಗ್ಬಿಟ್ಟಿದ್ದಾರೆ, ನಾವು ಈಗಾಗಲೇ ದೊಡ್ಡವರಾಗಿದ್ದೀವಿ. ಆಯುರ್ವೇದ ಅನ್ನೋದು ಕೇವಲ ಔಷಧಿ ಪದ್ಧತಿ ಅಲ್ಲ, ಇದು ಜೀವನ ಪದ್ಧತಿ ಅಂತ ಈಗ ಗೊತ್ತಾಗ್ತಾ ಇದೆ. ನಮಗಿಲ್ಲ ಈ ಅವಕಾಶ ಅಂದರೆ ಖಂಡಿತವಾಗ್ಲೂ ಅವಕಾಶ ಇದೆ. ಪ್ರತಿ ಸೋಮವಾರ ಸಂಜೆ 8ರಿಂದ 9 ಗಂಟೆಗೆ ಆಯುರ್ವೇದ ಜೀವನ ಪದ್ಧತಿ, ಆಯುರ್ವೇದ ಜೀವನ ಅಂತ ಒಂದು ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಸಾಕಷ್ಟು ಜನ ಭಾಗವಹಿಸಿದ್ದಾರೆ. ನನಗೆ ಗೊತ್ತೇ ಇರಲಿಲ್ಲ ಜೀವನ ಮಾಡೋದು ಹೀಗೆ ಅಂತ ಬಹಳಷ್ಟು ಒಪಿನಿಯನ್ಗಳಿದೆ. ಆ ಆಯುರ್ವೇದ ಜೀವನ ತರಬೇತಿಗೆ ತಾವು ಉಚಿತವಾಗಿ ಎನ್ರೋಲ್ ಆಗ್ಬೋದು. ಆಸ್ಪತ್ರೆ ನಂಬರ್ಗೆ ಕರೆ ಮಾಡಿದರೆ ತಮ್ಮನ್ನು ಎನ್ರೋಲ್ ಮಾಡ್ತಾರೆ. ಸೊ ಗರ್ಭ ಸಂಸ್ಕಾರ ಅಲ್ಲದೇ ನಮ್ಮ ಜೀವನ ಪದ್ಧತಿನೂ ಕೂಡ ಸುಧಾರಿಸ್ಕೊಳ್ಬೋದು ಆಯುರ್ವೇದ ಜೀವನ ಪದ್ಧತಿಯಿಂದ.
ಧನ್ಯವಾದ ಈ ಮಾಹಿತಿಗಾಗಿ. ಇಂಥ ಈ ಎಲ್ಲ ಮಾಹಿತಿ ನಮಗೆ ಜೀವನದಲ್ಲಿ ಹೆಚ್ಚು ಆರೋಗ್ಯ, ಯಶಸ್ಸು, ತೇಜಸ್ಸು ಎಲ್ಲವನ್ನ ಕೊಡ್ಲಿ ಅಂತ ಹಾರೈಸ್ತಾ ನಮಸ್ಕಾರ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.